ನಮಸ್ಕಾರ ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಹೇಳೋದಾದರೆ ಭಾಳ ಮುಖ್ಯವಾಗಿ ಹಲವಾರು ವಿಚಾರಗಳನ್ನು ಹೇಳ್ಬೋದು ಈಗ ನನಗೆ ನಾನು ರೀಸೆಂಟಾಗಿ ಹೇಳ್ತಿದ್ದೆ ಸರ್ ಅಂತ ಡೇಟ್ ಆಫ್ ಬರ್ತಿಲ್ಲ ಟೈಮು ಸರಿ ಇಲ್ಲ ನನ್ನ ಹೆಸರು ಮೇಲೆ ನಾನು ನೋಡ್ಬೋದು ಅಂದರೆ ನಾಮ ನಕ್ಷತ್ರದ ಮೇಲೆ ನೋಡ್ತಾರೆ ರಾಶಿ ಫಲವನ್ನು ಬಟ್ ಅದಕ್ಕಿಂತ ಎಫೆಕ್ಟಿವ್ ವೇ ಅಂತಂದರೆ ನನ್ನ ರಿಸರ್ಚಲ್ಲಿ ನಾನು ಹಸ್ತ ಸಾಮುದ್ರಿಕ ಬಗ್ಗೆ ಭಾಳಷ್ಟು ರಿಸರ್ಚ್ ಮಾಡಿದ್ದೀನಿ ಇದನ್ನು ಸುಮ್ಮನೆ ಒಂದು ನೀವು ಎಲ್ಲೆಲ್ಲೋ ವಿಡಿಯೋಸ್ ನೋಡಿರ್ತೀರ ಆ ರೇಖೆ ಈ ರೇಖೆಯಿಂದ ಹಾಗಲ್ಲ ನನಗೆ ಒಂದು ಹಸ್ತ ಸಂಜೀವಿನಿಯನ್ನು ಒಂದು ಪುಸ್ತಕದ ಬಗ್ಗೆ ನಾನು ರಿಸರ್ಚ್ ಮಾಡಿದ್ದೀನಿ ಅದರಲ್ಲಿರುವಂತಹ ವಿಜಯನ ಋಷಿ ಬರೆದಿರುವಂಥದ್ದು ಅದರಲ್ಲಿ ವಯಸ್ಸಿಗೆ ಅನುಗುಣವಾಗಿ ನಿಮ್ಮ ರೇಖೆಗಳನ್ನು ನೋಡಿಕೊಂಡು ಲೆಕ್ಕಾಚಾರ ಮಾಡ್ತಾ ಆ ಎಲ್ಲಿ ಬಂದು ನಿಮ್ಮ ವಯಸ್ಸು ನಿಲ್ಲತ್ತೋ ಅಲ್ಲಿರುವಂಥ ರೇಖೆಗಳ ಮೇಲೆ ನಿಮ್ಮ ಭವಿಷ್ಯವನ್ನು ನೋಡಿರುವಂಥದ್ದು ಭ್ರಷ್ಟಾಚಾರನು ಕೂಡ ನನಗೆ ಅನ್ವಯ ಮಾಡ್ತೀನಿ ತುಂಬ ಎಫೆಕ್ಟಿವ್ ವೇ ಅಲ್ಲಿ ನಿಮ್ಮ ಭವಿಷ್ಯವನ್ನು ಹೇಳ್ಬೋದು ಈ ರೀತಿಯಲ್ಲಿ ರಾಶಿ ಫಲವನ್ನು ತಿಳ್ಕೊಬೋದು ಹಾಗೆಯೇ ಅಸ್ತದಲ್ಲಿ ಹನ್ನೆರಡು ರಾಶಿಗಳು ಇದೆ ಅದಕ್ಕೊಂದು ಮೆಥಡಾಲಜಿ ಅದಕ್ಕೊಂದು ಸಪ್ರೇಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ ಇವಾಗ ಕರ್ನಾಟಕ ರಾಶಿಯವ್ರ ಬಗ್ಗೆ ನಾವು ಹೇಳೋದಾದರೆ ಮೊದಲನೇದಾಗಿ ಬಂದು ಕೆಲವು ದಿನಗಳಲ್ಲಿ ಗುರುಗ್ರಹ ನಿಮ್ಮ ಒಂದು ರಾಶಿಗೆ ಪ್ರವೇಶ ಮಾಡುತ್ತೆ ಇದು ವಿವಾಹಕ್ಕೆ ಒಳ್ಳೆಯದು ವಿವಾಹಕ್ಕೆ ಸಂಬಂಧಪಟ್ಟಂತೆ ಮ್ಯಾರಿಟಲ್ ಲೈವಲ್ ಇಶ್ಯೂಸ್ ಬಂದು ದೂರ ಆಗಿದ್ದಂಥ ಹತ್ರ ಆಗ್ಬೋದು ಪ್ರೀತಿ ಮಾಡಿ ದೂರ ಆದಂಥವ್ರ ಹತ್ರ ಆಗ್ಬೋದು ಭಾಳ ಶುಭಗ್ರಹ ಅಲ್ವಾ ಇದರ ಕಾರಣದಿಂದ ಆಮೇಲೆ ಸಂಬಂಧಗಳು ಹುಡುಕಿ ಸುಸ್ತಾಗಿರ್ತೀರ ಒಳ್ಳೆಯ ಸಂಬಂಧಗಳು ಬಂದು ಮದುವೆ ಕೂಡ ಆಗುವಂಥ ಸಾಧ್ಯತೆ ಕರ್ಕಾಟಕ ರಾಶಿಯವ್ರಿಗಿದೆ ಕರ್ಕಾಟಕ ರಾಶಿ ಶ್ರೀರಾಮನ ರಾಶಿ ಅಂತಾರೆ ಇದರಲ್ಲಿ ಹುಟ್ಟಿದಂಥ ತುಂಬ ಎಮೋಷ್ನಲ್ ವ್ಯಕ್ತಿಗಳು ರಾಶಿಯಲ್ಲಿ ಬಂದು ಚಂದ್ರ ಕೂತಿದ್ದಾನೆ ಅಂದರೆ ಇಟ್ ಗೀವ್ಸ್ ಲಾಟ್ ಆಫ್ ಎಮೋಷ್ನಲ್ ಇದು ಒಂದು ಇದು ಕೊಟ್ಟದ್ದು ಅವರಿಗೆ ಹಿಂಗಿದ್ದಾಗ ಎಮೋಷ್ನಲ್ ಆಗಿ ಇಡೀ ಪ್ರಪಂಚವನ್ನು ನೋಡ್ತಾ ಹೋಗ್ತಾರೆ ಹಂಗಾಗಿ ನೋವಿಗೂ ಒಳಗಾಗುವಂಥ ಸಾಧ್ಯತೆ ಇರುತ್ತೆ ಈಗ ನಾವು ಗುರುಗ್ರಹದಿಂದ ವಿವಾಹಕ್ಕೆ ಶುಭಪ್ರದವಾಗಿದೆ ಅಂತ ಹೇಳಿದ್ವಿ ಎರಡೇ ಮನೆ ಇರುವಂಥ ಕೇತು ಇನ್ನೂ ಭಾಳ ದಿನ ಇದೆ ಚೇಂಜ್ ಆಗುವಂಥದ್ದು ಇದು ನಿಮಗೆ ಫೈನಾನ್ಷಿಯಲಿ ಒಂದು ರೀತಿ ಲಾಸ್ ಮಾಡುವಂಥದ್ದು ಈಗ ಕೆಲವರು ನಾನು ಶೇರ್ ಮಾರ್ಕೆಟಿಗೆ ದುಡ್ಡು ಹಾಕ್ತೀನಿ ಹೇಳಿದ್ರೆ ಎಕ್ಸ್ಪೀರಿಯೆನ್ಸ್ ಇರಲ್ಲ ಅನುಭವ ಇರೋಲ್ಲ ಪ್ರಾಪರ್ ಎಜುಕೇಷನ್ ಇರೋಲ್ಲ ಆದರೂ ಯಾರೋ ಮಾತು ಕಟ್ಟಿಕೊಂಡು ಇವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಯಾವುದೇ ಬಿಸ್ನೆಸ್ಗಳಿಗೆ ಅನುಭವದಲ್ಲೇ ದುಡ್ಡು ಹಾಕಿರ್ತಾರೆ ಇಂಥ ಕಡೆ ಲಾಸ್ ಹಾಕೋ ಸಾಧ್ಯತೆ ಈ ಕರ್ಕಾಟಕ ರಾಶಿ ಇದೆ ದಯವಿಟ್ಟು ಪ್ಲ್ಯಾನ್ ಮಾಡಿ ಪ್ರಿಪ್ರೇಷನ್ ಮಾಡಿಕೊಂಡು ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಇದರ ನಂತರದಲ್ಲಿರುವಂಥದ್ದು ಅಷ್ಟಮದಲ್ಲಿ ರಾಹುಗ್ರಹ ಬರ್ತಾ ಇರುವಂಥದ್ದು ನಿಮಗೆ ಪಿತ್ರಾಜಿತ್ವಾಗಿ ಬರಬೇಕಾಗಿರುವಂಥ ಸೊತ್ತಿನಲ್ಲಿ ನಿಮಗೆ ಕಿರಿಕಿರಿಗಳು ಉಂಟಾಗ್ಬೋದು ಸರಿ ಎಲ್ಲ ಚೆನ್ನಾಗಿದ್ದಾರೆ ಸರ್ ಅಂತ ಹೇಳ್ತಿರ್ತಾರೆ ಬಟ್ ಈ ಟೈಮ್ ಪೀರಿಯಡ್ ಬಂದಾಗ ನೋಡಿ ಏನಾಗುತ್ತೆ ಯಾವಾಗಲೂ ಭವಿಷ್ಯವನ್ನು ಹೇಳುವಾಗ ದಶ ಸೀಕ್ವೆನ್ಸ್ ಪ್ರಕಾರ ನಾವು ಹೇಳ್ತಾ ಹೋಗ್ತೀವಲ್ವ ಆ ದಶ ಪ್ರಕಾರವಾಗಿ ಆ ಭವಿಷ್ಯ ನಿರೂಪಣೆ ಮಾಡಬೇಕು ಆ ಘಟನೆ ನಡೆಯುತ್ತೆ ಸುಮ್ಮನೆ ಹುಟ್ಟಿದ ತಕ್ಷಣವೇ ಒಂದು ಮಗು ಇಂಜಿನಿಯರ್ ಆಗ್ತಾನೆ ಇದು ಮಾಡ್ತಾನೆ ಅಂತಲ್ಲ ಆ ಓದೋ ಟೈಮಿಗೆ ಆ ದಶೆ ಬಂದಿದ್ರೆ ಆ ಎಜುಕೇಷನ್ ಆಗುತ್ತೆ ಆ ಘಟನೆ ನಡಿಬೇಕು ಅಂದರೆ ಆ ದಶೆ ಬರಬೇಕು ಯಾವ ಗ್ರಹ ನಡೀತಿದೆ ಅದರ ಮೇಲೆ ಭವಿಷ್ಯ ನಿರೂಪಣೆ ಮಾಡಬೇಕು ಇಲ್ಲೇ ತುಂಬ ಜ್ಯೋತಿಷರು ಸೋಲ್ತಾರೆ ಯಾಕೆಂದರೆ ಅವ್ರಿಗೆ ದಶೆಯನ್ನು ಇಂಟರ್ಪ್ರಿಟ್ ಮಾಡೋಕ್ಕೆ ಗೊತ್ತಾಗೋಲ್ಲ ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಈ ರೀತಿಯಲ್ಲಿ ಅಷ್ಟಮದಲ್ಲಿ ಇರೋದ್ರಿಂದ ಬಹಳ ಕೇರ್ಫುಲ್ ಆಗಿರಿ ಪಿತರಾಜ ಸ್ವತ್ತಿಗೆ ಕಿರಿಕಿರಿಗಳು ಉಂಟಾಗುತ್ತೆ ಮಾನಸಿಕವಾಗಿ ಕಿರಿಕಿರಿಗಳು ಕ್ರಿಯೇಟ್ ಆಗುತ್ತೆ ಸಡನ್ ಚೇಂಜಸ್ ಆಗುತ್ತೆ ಯಾವಾಗಲೂ ಕೂಡ ಅಷ್ಟಮದಲ್ಲಿ ರಾಹು ಇರುವಂಥವ್ರಿಗೆ ನಿಮ್ಮ ಜನ್ಮ ಕುಂಡಲಿಯಲ್ಲೇ ಅಷ್ಟಮದಲ್ಲಿ ರಾಹು ಇದೆ ಅಂದ್ಕೊಳ್ಳಿ ಅವ್ರಿಗೂ ಕೂಡ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡಾಗಿ ಕೆಲವು ಘಟನೆಗಳು ನಡೆದಿರುತ್ತೆ ಇದಾದ ನಂತರ ನವಮ ಭಾವದಲ್ಲಿ ಇರುವಂತಹ ಶನಿಯನ್ನು ನೋಡ್ತಾ ಇದ್ದರೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಾಗ್ಬೋದು ವಿದೇಶಕ್ಕೆ ಸಂಚಾರ ಮಾಡೋ ಅವಕಾಶ ಬರ್ಬೋದು ವಿದೇಶದಲ್ಲಿ ನಿಮಗೆ ಒಂದು ಉದ್ಯೋಗ ಪ್ರಾಪ್ತಿನೂ ಆಗ್ಬೋದು ಹಲವಾರು ಥರ ಖಂಡಿತ ಚಾನ್ಸಸ್ ಇದೆ ವಿದೇಶದಲ್ಲಿ ಅನುಭವಗಳನ್ನ ಪಡ್ಕೊಳ್ಳೋದಕ್ಕೆ ಇದರ ನಂತರದಲ್ಲಿ ಪ್ರಾಪರ್ಟಿ ಕ್ರಿಯೇಟ್ ಮಾಡುವಂಥ ಯೋಗ ವೆಹಿಕಲ್ ಪರ್ಚೇಸ್ ಮಾಡುವಂಥ ಯೋಗ ಆಮೇಲೆ ಬಹಳ ಒಂದು ನೆಮ್ಮದಿಯಾಗಿರುವಂತಹ ಒಂದು ಮನಸ್ಸಿಗೆ ಮುದ ಕೊಡುವಂಥ ಸಂತೋಷ ಕೊಡುವಂಥ ಘಟನೆಗಳು ಹಲವಾರು ನಡೆಯುತ್ತೆ